ಅನು, ಈಗ ಇಡೀ ಭಾರತ ಒಂದು ಪ್ರಶ್ನೆನ ಕೇಳ್ತಾ ಇದ್ದಾರೆ, ಅನುಶ್ರೀ ಅವರ ಮದುವೆ ಯಾವಾಗ ಅಂತ.
Nation wants to know.
ಈಗ ನೋಡಿ, ಎಲ್ ಇ ಡಿ ಬರ್ತಾ ಇದೆ ಅನುಶ್ರೀ ಅವರ ಎಂಗೇಜ್ಮೆಂಟ್ ಫೋಟೋ. ಅನು, ನಿನಗೆ ಸರ್ಪ್ರೈಸ್ ತಾನೇ ಇದು? It's a big moment for you Anu.
ಇದನ್ನ ಓಪನ್ ಮಾಡಿದ್ರೆ ಚಾಕು ಬರುತ್ತೆ ಅಂತ ಗೊತ್ತಾ ಮಗ? ತಿವಿಯಕ್ಕಾಗಲ್ವಾ ಇವನ್ನ?
ನೋಡಿ, ಅಕಸ್ಮಾತ್ ಸ್ಪ್ಲಿಟ್ ಎಲ್ ಇ ಡಿ open ಆಗಿ ಅವರೇ ಸಾಕ್ಷಾತ್ ನಡ್ಕೊಂಡ್ ಬಂದ್ರೆ ಏನ್ ಮಾಡ್ತೀಯಾ?
ಆ, I faint.
You will faint.
ಹೌದು.
ಹೌದಾ? ಫೇಂಟ್ ಆಗೋದಕ್ಕೆ ರೆಡಿ ಆಗಿರಿ. Can we have that guy, that fantastic lucky guy on stage? ದಯವಿಟ್ಟು
ಮದುವೆಯ ವಯಸ್ಸು, ಎಲ್ಲೆಲ್ಲೂ ಸೊಗಸು, ಕಣ್ತುಂಬ ನೂರಾರು ಕನಸು.
ಈ ತರ ಮಾಡ್ಬೇಕು ಅಂತ ಒಂದು ರನ್ ಆರ್ಡರ್ ರೆಡಿ ಮಾಡ್ಕೊಂಡ್ರೆ ಈ ಅನು ಏನ್ ಮಾಡಿದ್ರು, ಆ ಯವ- ಆ- ಆ ಯಪ್ಪನ್ಗೆ ಹೇಳ್ಕೊಟ್ಟು ದಯವಿಟ್ಟು ಬರಬೇಡ ನೀನು ಅಂತ, ನೀನು ಒಪ್ಕೋಬೇಡ ಅಂತ ಸುಳ್ಳು ಹೇಳಿ ಅವರು ಈ ಸೆಗ್ಮೆಂಟ್ ನಡೀದೇ ಇರೋ ತರ ಮಾಡಿದ್ದಾರೆ. ಅನು, ಇದು ನ್ಯಾಯವಾ? ಈಗ ನಿಮ್ಮ ಪ್ರೈವಸಿ ಗೌರವ ಕೊಟ್ಟು ನಾವು ಪುಷ್ ಮಾಡ್ಲಿಲ್ಲ. ಬೇಕಿದ್ರೆ ಒತ್ತಾಯ ಇಲ್ಲ. ನೀನು ಆ ವ್ಯಕ್ತಿನ ಎಷ್ಟು ಪ್ರೀತಿ ಮಾಡ್ತಿದ್ದೆ ಅಂತ ಎಲ್ರಿಗೂ ಗೊತ್ತು. ನಮ್ಮ ಗುರು ಅವರ ಮೇಲೆ ಆಣೆ ಮಾಡಿ ಹೇಳು ಆ ಹೆಸರು. ಈ ಗುರು ಗುರು
ನನಗೇನಂದ್ರೆ ನನ್ನ ಮದುವೆ ಚಿಂತೆ ನನ್ನ ಮನೆಯವ್ರಿಗಿಂತ ಜಾಸ್ತಿ ಯೂಟ್ಯೂಬ್ ಅವ್ರಿಗೆ ಇರೋದು. ಪ್ರತಿ ವಾರ ಯಾರೆಲ್ಲಾ ಸಿಂಗಲ್ ಇದಾರೆ ಎಲ್ಲಾರ್ ಜೊತೆ ಮದ್ವೆ ಮಾಡ್ಸಿದ್ರು.
ಇಷ್ಟೆಲ್ಲ ಕನ್ಫ್ಯೂಷನ್ ಯಾಕೆ? ನೀನೇ ಸಾಲ್ವ್ ಮಾಡ್ಬಿಡು.
ಅಲ್ಲ, ಎಲ್ಲಾ ಹುಡುಗಿಗಿರೋ ಹಾಗೆ ಆಸೆ ನನಗೂ ಇದೆ.
ಹಾ.
ನನಗೂ ಜೀವನದಲ್ಲಿ ಒಬ್ಬ ಬಾಳ ಸಂಗಾತಿ ಬರ್ಬೇಕು ಅಂತ ಆಸೆ ಇರುತ್ತೆ. ಬಟ್ ಎಲ್ಲದಕ್ಕೂ ತನ್ನದೇ ಆದಂತಹ ಒಂದು ಟೈಮ್ ಇರುತ್ತೆ, ಎಲ್ಲದಕ್ಕೂ ಅದರದೇ ಆದಂತಹ ಒಂದು ಗಳಿಗೆ ಇರುತ್ತೆ. ಸರಿಯಾದ ಟೈಮಲ್ಲಿ ಸರಿಯಾದ ವ್ಯಕ್ತಿ ಬರ್ಬೇಕಾಗಿರತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಾನ್ ಮನಸ್ ಮಾಡ್ಬೇಕಾಗಿತ್ತು ಮದ್ವೆ ಆಗೋದಕ್ಕೆ. ಇಷ್ಟು ವರ್ಷಗಳ ಕಾಲ ನಾನು ಆ ಮನ್ಸ್ ಮಾಡಿರ್ಲಿಲ್ಲ. ಫಾರ್ the first time ನಾನು ಬದುಕಲ್ಲಿ ಮನ್ಸ್ ಮಾಡಿದೀನಿ ಮದ್ವೆ ಆಗ್ಬೇಕು ಅಂತ ಹೇಳಿ. ಕನ್ನಡಿಗರ ಆಶೀರ್ವಾದದಿಂದ ಮುಂದಿನ ವರ್ಷ ನನ್ನನ್ ಚೆನ್ನಾಗ್ ನೋಡ್ಕೊಳ್ಳುವಂತ ಆ ಸರದಾರ, ಆ ಹುಡುಗ ನನ್ ಬದುಕಲ್ಲಿ ಬರ್ಲಿ. ಅವನ್ ಬಂದ್ರೆ ನಿಮ್ಮ ಮುಂದೆ ಅವನ್ನ ಕರ್ಕೊಂಬಂದು ನಿಲ್ಲಿಸಿ ಅವನ್ ಪರಿಚಯ ಮಾಡುವಂತ ಅದೃಷ್ಟ ನನಗಾಗ್ಲಿ ಅಂತ ನಾನ್ ಮುಂದಿನ ವರ್ಷ ಕಾಯ್ತಿರ್ತೀನಿ.
ತಣ್ಣ ಪ್ರೀತಿ ಊದುವ.
ನನ್ ತಪ್ಪಿ.
ಜೀ ಕನ್ನಡ ಬಯಸಿದ ಬಾಗಿಲು ತೆಗೆಯೋಣ.